ನಮಸ್ಕಾರ. ಇಂದು ದಿನಾಂಕ 12/4/2023ರಂದು ನಡೆದಿರುವಂತಹ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ತೃತೀಯ ಭಾಷೆ ಹಿಂದಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಮತ್ತು ಇದರ ಕೆಲವು ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದು CCRF unrevised full syllabus ಪ್ರಕಾರವಾಗಿರುವಂತಹ A version ಪ್ರಶ್ನೆ ಪತ್ರಿಕೆ ಆಗಿರುವಂತದ್ದು. 61H ಅನ್ನೋದು ಈ ಒಂದು ಸಬ್ಜೆಕ್ಟ್ ನ ಕೋಡ್ ಆಗಿರುವಂತದ್ದಾಗಿದೆ. ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಮೊದಲನೇದಾಗಿ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನ ನೀವು ಗಮನಿಸ್ತಾರೆ ಮತ್ತು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 38 ಪ್ರಶ್ನೆಗಳನ್ನ ಒಳಗೊಂಡಿರುವಂತದ್ದು ಆಗಿದೆ. ಇಲ್ಲಿ ಮೊದಲನೇ ಮೇನಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಿರುವಂತದ್ದು, 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನ ಆರಿಸಿ ಬರಿಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಫಸ್ಟ್ ಕ್ವಶನ್, ಜ್ಞಾನ ಶಬ್ದಕ ವಿಲೋಮ ರೂಪ ಹೇ, ಜ್ಞಾನ ಶಬ್ದದ ವಿಲೋಮ ರೂಪ ಯಾವುದು ಅದೇ ಅನ್ನೋದು ಪ್ರಶ್ನೆಗೆ ಉತ್ತರ ಬರಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಸುಜ್ಞಾನ, ಅಜ್ಞಾನ, ವಿಜ್ಞಾನ, ಇನ್ನು ಡಿ ಜಾನ್ ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರ ಜ್ಞಾನ ಅನ್ನೋದರ ವಿಲೋಮ ರೂಪ ಆಗಿರುವಂತದ್ದು ಜ್ಞಾನ ಅನ್ನುವಂಥದ್ದು ಬರುವಂಥದ್ದು. ಬಿ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ನೋಡೋಣ. ಬಹನ್ ಶಬ್ದಕ ಪುಲ್ಲಿಂಗ ರೂಪ, ಇಲ್ಲಿ ಬಹನ್ ಶಬ್ದದ ಪುಲ್ಲಿಂಗ ರೂಪ ಯಾವುದು ಇದೆ ಅಂತ ಹೇಳಿ, ಇಲ್ಲಿ ಸಹೋದರಿ ಅಂತ ಹೇಳಿದೆ ಬಹನ್. ಇದರ ಒಂದು ಪುಲ್ಲಿಂಗ ರೂಪ ಯಾವುದು? ಲಡ್ಕ, ಬಾಪ್, ಬೇಟಾ, ಭಾಯ್. ಬಹನ್ ಪುಲ್ಲಿಂಗ ರೂಪ ಭಾಯಿ ಆಗಿರುವಂಥದ್ದು. ಸಹೋದರಿ ಪದದ ವಿರುದ್ಧ ಪುಲ್ಲಿಂಗ ರೂಪ ಭಾಯಿ ಆಗಿರುವಂಥದ್ದು. ಹಾಗೆ ಮೂರನೇ ಪ್ರಶ್ನೆ, ನಿಮ್ ಲಿಖಿತ್ ಮೇಸೆ ಬಹುವಚನ ಶಬ್ದ ಹೇ, ಇದರಲ್ಲಿ ಬಹುವಚನ ಶಬ್ದ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಕಹಾನಿ, ಕಿತಾಬ್, ಪೈಸೆ, ಕಪಡ. ಇಲ್ಲಿ ಪೈಸೆ ಅನ್ನೋದು ಬಹುವಚನ ಶಬ್ದ ಆಗಿರುವಂಥದ್ದು. ಸಿ ಆಯ್ಕೆ ಸರಿಯಾಗಿರುವಂಥದ್ದು. ನೆಕ್ಸ್ಟ್ ಫೋರ್ತ್ ಕ್ವಶನ್, ನಿಮ್ ಲಿಖಿತ್ ಮೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ, ಇದರಲ್ಲಿ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು ಆಗಿದೆ. ಇಲ್ಲಿ ಘಿರಾನ, ಘಿರ್ನಾ ಅಂತ ಹೇಳಿದೆ. ಇಲ್ಲಿ ಘಿರಾವಟ್ ಇದೆ, ಘಿರ್ ಅಂತ ಇರೋ. ಇಲ್ಲಿ ಸರಿಯಾಗಿರುವಂತ ಉತ್ತರ ಘಿರಾನ, ಎ ಆಯ್ಕೆ ಸರಿ ಉತ್ತರ ಬರುವಂತದ್ದು ಆಗಿದೆ. ಇನ್ನು ಫಿಫ್ತ್ ಕ್ವಶನ್, ಪರೋಪಕಾರ ಶಬ್ದ ಮೇ ಸಂಧಿ ಹೈ, ಇದರಲ್ಲಿ ಯಾವ ಸಂಧಿ ಬಂದಿದೆ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ನೋಡಿ, ಸರಿಯಾಗಿರುವಂತಹ ಉತ್ತರವನ್ನು ನೋಡಿದಾಗ ಪರೋಪಕಾರ ಶಬ್ದದಲ್ಲಿ ಬರುವಂಥದ್ದು ಗುಣಸಂಧಿ ಆಗಿರುವಂಥದ್ದು. ಸಿ ಆಯ್ಕೆ ಗುಣಸಂಧಿ ಆಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ರಾಜ್ಮಹಲ್ ಶಬ್ದ ಮೇ ಸಮಾಸ ಹೇ, ಈ ಒಂದು ರಾಜ್ಮಹಲ್ ಶಬ್ದದಲ್ಲಿರುವಂತಹ ಸಮಾಸ ಯಾವುದು? ರಾಜನ ಮಹಲ ಇರುವಂತದ್ದು ಯಾವ್ದಾಗಿದೆ? ಇಲ್ಲಿ ಕರ್ಮಧಾರೆ ಸಮಾಸ, ದ್ವಂದ್ವ ಸಮಾಸ, ದ್ವಿಗು ಸಮಾಸ, ತತ್ಪುರುಷ ಸಮಾಸ ಅಂತ ಇರುವಂತ. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಡಿ ಆಯ್ಕೆ ತತ್ಪುರುಷ ಸಮಾಸ ಆಗಿರುವಂತದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ, ಮೋಟಾರ್ ಉಸ್ಕೆ ಉಪ್ಪರ್ ಸೆ ನಿಕಲ್ ಗಯಿ ಅಂತ ಹೇಳಿದೆ. ಮೋಟಾರ್ ಉಸ್ಕೆ ಉಪ್ಪರ್ ಸೆ ನಿಕಲ್ ಗಯಿ ಅಂತ ಹೇಳಿ ಕೇಳಿರುವಂತದ್ದು. ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ, ಇದರಲ್ಲಿ ಬಳಸಿರುವಂತಹ ವಿರಾಮ ಚಿಹ್ನೆ ಯಾವುದು? ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಈ ಒಂದು ವಿರಾಮ ಚಿಹ್ನೆ ಬಳಸಿರುವಂತದ್ದು ಯಾವುದು?
ವಿಸ್ಮಯಾದಿ ಬೋಧಕ್, ಪೂರ್ಣ ವಿರಾಮ್, ಪ್ರಶ್ನಾವಾಚಕ, ಅಲ್ಪ ವಿರಾಮ್. ಇಲ್ಲಿ ನೋಡಿ, ಇಲ್ಲಿರುವಂತಹ ಚಿಹ್ನೆ ಯಾವುದಾಗಿದೆ? ವಿಸ್ಮಯ ಸೂಚಕ ಚಿಹ್ನೆ ಆಗಿರುವಂಥದ್ದು, ವಿಸ್ಮಯಾದಿ ಬೋಧಕ ಆಗಿರುವಂತಹ ಎ ಆಯ್ಕೆ ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು. ಇನ್ನು 8ನೇ ಪ್ರಶ್ನೆ, ದೇಶ್ ಕೋ ತುಮ್ ಡ್ಯಾಶ್ ಗರ್ವ್ ಹೈ ಅಂತ ಹೇಳಿ ಇಲ್ಲಿ ಬಿಟ್ಟ ಜಾಗದಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿ ತುಂಬಬೇಕಾಗಿರುವಂಥದ್ದು. ಎ, ಮೇ, ಕಾ, ಕಿ, ಪರ್. ಇಲ್ಲಿ ಬರುವಂತ ಆಯ್ಕೆ ಡಿ ಆಯ್ಕೆ, ಪರ್. ದೇಶ್ ಕೋ ತುಮ್ ಪರ್ ಗರ್ವ್ ಹೈ ಅಂತ ಹೇಳಿ ಬರುವಂಥದ್ದಾಗಿ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ 9ನೇ ಪ್ರಶ್ನೆ. ಈ 4 ಪ್ರಶ್ನೆಗಳು ಈ ರೀತಿಯಾಗಿರುವಂಥದ್ದು. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು 4 ಅಂಕಗಳಿರುವಂಥದ್ದು. ಸಕ್ಸೇನಾ ಪರಿವಾರ್ಕ ಮಾಲೀಕ್, ಇದಕ್ಕೇನು ಕೊಟ್ಟಿದ್ದಾರೆ? ಇದಕ್ಕೆ ಹೊಂದಾಣಿಕೆ ಮಾಡಿರುವಂಥದ್ದು ಧೀರಜ್ ಸಕ್ಸೇನಾ ಅಂತ ಹೇಳಿರುವಂಥದ್ದು. ಸಕ್ಸೇನಾ ಪರಿವಾರಕ ಮಾಲೀಕ್ ಅನ್ನೋದಕ್ಕೆ ಧೀರಜ್ ಸಕ್ಸೇನಾ ಅಂತ ಹೇಳ್ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಜೋಡಿಸಿದಾಗ ರೋಬೋಟ್ ಕಂಪ್ನಿ ಕಾ ಮಾಲೀಕ್ ಏನ್ ಬರ್ತದೆ? ರೋಬೋಜಿತ್ ಅನ್ನೋದು ಆನ್ಸರ್ ಬರುವಂಥದ್ದು, ರೋಬೋಜಿತ್. ನೆಕ್ಸ್ಟ್ 10ನೇ ಪ್ರಶ್ನೆ, ಕುವೆಂಪು ಜ್ಞಾನಪೀಠ ಪುರಸ್ಕೃತ ಅಂತ ಹೇಳಿ. ಹಾಗೆ ಡಾಕ್ಟರ್ CNR Rao ಅಂತ ಹೇಳಿ ಕೇಳಿರುವಂಥದ್ದು, ಭಾರತ ರತ್ನ ಪುರಸ್ಕೃತ ಆಗಿರುವಂಥದ್ದು, ಭಾರತ್ ರತ್ನ ಪುರಸ್ಕೃತ. ನೆಕ್ಸ್ಟ್ 11ನೇ ಕ್ವಶನ್ ನೋಡೋಣ. ಟೋಲಿಕಾ ನಾಮ್ ಬಾಲಶಕ್ತಿ ಅಂತ ಹೇಳಿ ಕೊಟ್ಟಿರುವಂಥದ್ದು. ಹಾಗೆ ಟೋಲಿಕಾ ಮುಖಿಯಾ ಏನ್ ಬರ್ತದೆ? ಮೋಹನ್ ಬರುವಂಥದ್ದು ಆಗಿದೆ. ನೆಕ್ಸ್ಟ್ 12ನೇ ಕ್ವಶನ್, ಕೃಷ್ಣ ಕೋ ಚಿಡಾನೆ ವಾಲಾ ಬಲರಾಮ್ ಅಂತ ಹೇಳಿರುವಂಥದ್ದು. ಕೃಷ್ಣ ಕೋ ಚಿಡಾನೆ ವಾಲಾ ಬಲರಾಮ್ ಇರುವಂಥದ್ದು. ಕೃಷ್ಣ ಕೋ ಮನಾನೆ ವಾಲಿ ಯಾರಿರುವಂಥದ್ದು? ಯಶೋಧ, ಮಾ ಯಶೋಧ ಅಥವಾ ಯಶೋಧ ಬರುವಂಥದ್ದು ಆಗಿದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಟೊಮಾಟೊ ಕಿಸ್ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೈ ಅಂತ ಹೇಳಿ. ಇಲ್ಲಿ ಕಿಸ್ಕಾ ಅಂತ ಹೇಳಿ ಕೇಳಿರುವಂಥದ್ದು ಯಾವುದಕ್ಕೆ? ಟೊಮಾಟೊ ಭೋಜನ್ ಕಾ ಅವಶ್ಯಕ ಅಂಗ್ ಬನ್ ಗಯಾ high. Next 14 question, ball Shakti ಟೋಲಿ ಕಿ ತಾರೀಫ್ ಕಿಸ್ನೆ ಕಿ ಅಂತ ಹೇಳಿ. ಇಲ್ಲಿ ಕಿಸ್ನೆ ಕಿ ಅಂದಾಗ ಕಲೆಕ್ಟರ್ನೇ ಕಿ ಅಂತ ಹೇಳಿ ಬರುವಂಥದ್ದಾಗಿದೆ. ನೆಕ್ಸ್ಟ್ 15 ಕ್ವಶನ್, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಹೇ. ಇಲ್ಲಿ ಮಾತೃಭೂಮಿ, ಕವಿ ಕಿಸೆ ಪ್ರಣಾಮ್ ಕರ್ ರಹೆ ಅಂದಾಗ ಇಲ್ಲಿ ಮಾತೃಭೂಮಿಗೆ ಪ್ರಣಾಮ ಮಾಡ್ತಾ ಇರುವಂಥದ್ದು ಆಗಿದೆ. ನೆಕ್ಸ್ಟ್ 16 ಕ್ವಶನ್, ದಿನಕರ್ ಜಿ ಕೆ ಅನುಸಾರ್ ಆಜ್ ಕಿ ದುನಿಯಾ ಕೈಸಿ ಹೈ ಅಂತ ಹೇಳಿ. ನವೀನ್ ಅವ್ರು ವಿಚಿತ್ರ ಹೈ ಅಂತ ಹೇಳ್ಬೋದು. ನವೀನ್ ಅವ್ರು ವಿಚಿತ್ರ ಹೈ ಅಂತ ಹೇಳಿ ಇರುವಂತದ್ದಾಗಿದೆ. ಇನ್ನು ಫೋರ್ತ್ ಮೇನಲ್ಲಿ 2 ಅಂಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಈ ಎಲ್ಲ ಪ್ರಶ್ನೆಗಳ ಉತ್ತರವನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅಲ್ಲಿವರೆಗೂ ಒಂದು ಬಾರಿ ಈ ಪ್ರಶ್ನೆಗಳನ್ನ ನೋಡೋಣ ಬನ್ನಿ.
ಇವುಗಳೆಲ್ಲವೂ ಈ ಒಂದು ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳ ಕೆಲವು ಮಾದರಿ ಉತ್ತರಗಳಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನೀವು ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ಉತ್ತರಿಸಿದಿರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಷಯದ ವಿಡಿಯೋಗಳನ್ನು ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.